ರಾಜಣ್ಣ ಅವ್ರು ಕೇಳಿ.
ಹೇಳಿದಾರೆ ಸರ್. ಆಮೇಲೆ ರಾಜೀನಾಮೆ ಕೊಟ್ ರಾಜೀನಾಮೆ ಕೇಳಿದ್ರೆ ಕೊಡ್ತೀನಿ ಬೇಕಾದ್ರೆ ಅಂತ ಹೇಳಿದಾರೆ ಸರ್ ರಾಜಣ್ಣ
ಆ ಯಾರು ಅದು
ರಾಜನ್
ಸೆಪ್ಟೆಂಬರ್ ಕ್ರಾಂತಿ ಅಂತಾರೆ sir.
ಏನು ನಮ್ಮಲ್ಲಿ ಕಾಂಗ್ರೆಸ್ ಪಕ್ಷದಾಗ ಯಾವುದು ಕೂಡ ಕ್ರಾಂತಿಗಳು ಇದು ಎಲ್ಲ ನಡೆಯೋದಿಲ್ಲ.
ಸೆಪ್ಟೆಂಬರ್ ಕ್ರಾಂತಿ ಅಂತ ಸರ್.
ನಾವು ಕಾಂಗ್ರೆಸ್ ಪಕ್ಷ ಸ್ವಾತಂತ್ರ್ಯ ಕ್ರಾಂತಿಯಲ್ಲಿ ಭಾಗವಹಿಸಿದಂತ ಏನು ಅವರು. ಹೀಗಾಗಿ ನಮ್ಮಲ್ಲಿ ಪಕ್ಷದಲ್ಲಿ ಏನೇ ಇದ್ರೂ ಕೂಡ ಅದು ಕಾಂಗ್ರೆಸ್ ಪಕ್ಷದ ಹೈಕಮಾಂಡು, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಅಧ್ಯಕ್ಷರು ಎಲ್ಲರೂ ಇದ್ದಾರೆ. ಕಾಲಕ್ಕೆ ಕಾಲಕ್ಕೂ ಕೂಡ ಏನೆಲ್ಲ ಆಗ್ಬೇಕು ಅನ್ನೋದು ಹೈಕಮಾಂಡ್ ತೀರ್ಮಾನಗಳನ್ನು ಮಾಡ್ತಿರ್ತದೆ. ಹೀಗಾಗಿ ಯಾವ ಕ್ರಾಂತಿನೂ ಇಲ್ಲ, ಯಾವುದನ್ನು ಕೂಡ ಇಲ್ಲಿ ನಮ್ಮ ರಾಜ್ಯದಲ್ಲಿ ಆಗುವಂತ ಪ್ರಶ್ನೆ ಇಲ್ಲ. ಅದು ಯಾವ ರೀತಿ ಅರ್ಥದಲ್ಲಿ ಅವ್ರು ಹೇಳಿದಾರೆ, ಯಾಕಂದ್ರೆ ಅವ್ರ ಹಿರಿಯರು, ಅವ್ರು ಯಾವ ಅರ್ಥದಲ್ಲಿ ಅದನ್ನ ಹೇಳಿದಾರೆ ಅದು ಗೊತ್ತಿಲ್ಲ ಇವತ್ತು ಸಹ. ಅದನ್ನ ಅವರೇ ಅದನ್ನು ತಿಳಿಸ್ಬೇಕು, ಯಾವ ಅರ್ಥದಲ್ಲಿ ಹೇಳಿದಾರೆ ಅಂತ.
ಹಿರಿಯರು ಸರ್, ಏನಾದ್ರು ಮಾಹಿತಿ ಗೊತ್ತಿದೆಯಾ ಸರ್ ಅವ್ರಿಗೆ? ಯಾರಿಗೆ
ಏನ್ ಪ್ರಶ್ನೆ ಯಾರ ಅರ್ಥದ ಏನ್ ಹೇಳಿದಾರೆ ಅವರು? ಬರೀ ಕ್ರಾಂತಿ ಆಗ್ತದೆ ಅಂತ ಹೇಳಿದಾರೆ. ಅಂದ್ರೆ ಏನು, ಜನತಾದಳದವರು, ಬಿಜೆಪಿಯವರು ಬಹಳಷ್ಟು ಜನ ಶಾಸಕರು ಕಾಂಗ್ರೆಸ್ ಸೇರುವಂತದ್ದು ಆಗ್ಬೋದು, ಅದನ್ನು ಕೂಡ ಒಂದು ಕ್ಷಿಪ್ರ ಕ್ರಾಂತಿನೇ ಅಲ್ಲ.
ಸರ್, ಇನ್ನೊಂದ್ ಕಡೆ ರಾಮನಗರ ಶಾಸಕರು ಸರ್, ರಾಮನಗರ ಶಾಸಕರು ಇಕ್ಬಾಲ್ ಹುಸೇನ್ ಅವರು ಡಿಸೆಂಬರ್ಗೆ ಡಿ ಕೆ she ಅವರು ಸಿಎಂ ಆಗೋದು ದೇವರಾಣಿಗೂ ಪಕ್ಕ ಆಗೇ ಆಗ್ತಾರೆ ಅಂತ
ನೋಡಿ, ಅದು ಯಾರು ಒಂದ್ ಹೇಳ್ತೇನಲ್ಲ, ನಮ್ಮ ಪಕ್ಷದ ಒಂದನೇದ್ದು ಮುಖ್ಯಮಂತ್ರಿಗಳ ಕುರ್ಚಿ ಖಾಲಿ ಇಲ್ಲ. ಮುಖ್ಯಮಂತ್ರಿಗಳ ವಿಚಾರ ಮತ್ತು ಆ, ಸಂಪುಟ ಪುನರ್ರಚನೆ ವಿಚಾರ, ಕೆ ಪಿ ಸಿ ಅಧ್ಯಕ್ಷರ ವಿಚಾರ, ಇವೆಲ್ಲವೂ ಕೂಡ ಹೈಕಮಾಂಡ್ ನಿರ್ಧಾರಕ್ಕೆ ಹೋಗ್ತದೆ. ಅದು ಯಾರು ಇಕ್ಬಾಲ್ ಅವ್ರ ಕೈಗೂ ಇಲ್ಲ, ಎಂ ಬಿ ಪಾಟೀಲ್ ಕೈಗಿಲ್ಲ, ಯಾರ ಕೈಗೂ ಇರಲ್ಲ.
ಸರ್, ಈಗ sir sir Congress ನಲ್ಲಿ ಪವರ್ ಸೆಂಟರ್ಗಳು ನಿರ್ಮಾಣ ಆಗ್ತದೆ ಅಂತ ಸರ್.
Sir housing scheme sir
ಹ್ಮ್
ಸರ್, ಕಾಂಗ್ರೆಸ್ ಅಲ್ಲಿ ಪವರ್ ಸೆಂಟರ್ಗಳು ನಿರ್ಮಾಣ ಆಗ್ತದೆ.
ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ತಾವಿದ್ದೀರಾ?
ಯಾರು?
ಆ ಹೆಸರು ತಮ್ದು ಕೇಳ್ಬರ್ತಾ ಇದೆ.
ನಾನು ನಾನು ಯಾವುದನ್ನು ಕೂಡ ನಾನು ಆಕಾಂಕ್ಷಿ ಇಲ್ಲ, ನಾನು ಕೆ ಪಿ ಸಿ ಸಿ ಅಧ್ಯಕ್ಷ, ನಾನು ಕೇಳೂ ಇಲ್ಲ.
ಕೊಟ್ರಿ ಸರ್.
ಆ ಅದು ನೋಡೋಣ, ವಿಚಾರ ಮಾಡೋಣ. ಕೊಟ್ಟಾಗ ನಾನು ನಮ್ ನಮ್ಗೆ ಕೇಳಿದಾಗ ಫ್ಯೂಚರ್ ಟೆನ್ಸ್ ಬೇಡ, ಕೊಟ್ಟ ಅವ್ ಕೇಳಿದಾಗ ಹೇಳ್ತೇನಂತೆ.
sir is housing scheme ಒಳಗೆ ಸ್ವಲ್ಪ ಆರೋಪ, ಬಿಜಾಪುರ ಜಿಲ್ಲೆಯಲ್ಲೂ ಆರೋಪ ಕೇಳಿ ಬರ್ತೈತಿ. ಮನೆ ಕೊಡ್ತಾ ಕೊಡಕಂತ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ತಗೊಂಡು.
ಮುಖ್ಯಮಂತ್ರಿಗಳಿಗೆ ಇದನ್ನ ಮಾಹಿತಿಯನ್ನ ಇವತ್ತು ಸಹ ಪಡ್ಕೊಂಡಿದ್ದಾರೆ. ಜಮೀರ್ ಅವರು ಕೂಡ ಸ್ಪಷ್ಟನೆ ಪಡಿಸಿದ್ದಾರೆ, ಬಿ ಆರ್ ಪಾಟೀಲ್ ಕೂಡ ಹೇಳಿದ್ದಾರೆ. ಅದು ಎಲ್ಲಿ ಲೋಪ ದೋಷ ಯಾಲ್ಲಿ ಏನಿರುತ್ತೆ ಅದನ್ನ ಆ, ಒಂದ್ ವೇಳೆ ಅದು ಸತ್ಯಾಸತ್ಯ ಅರ್ಥಕೊಂಡು ಮುಂದೆ ಕ್ರಮ ಕೈಗೊಳ್ತಾರೆ.
ಸರ್, ನಮ್ಮ ಜಿಲ್ಲೆ ಸಂಬಂಧಪಟ್ಟ ಸರ್, ನಮ್ಮ ಜಿಲ್ಲೆಯಲ್ಲೂ ನಮ್ಮ ಜಿಲ್ಲೆಯಲ್ಲೂ ಅದು ಆರೋಪ ಕೇಳಿ ಬರ್ತೈತಿ.
ಸರ್ ಸರ್ ನಮ್ಮ ಜಿಲ್ಲೆಯಲ್ಲಿ ನಾವು ಸರ್ ರಹಸ್ಯ ಕಾರ್ಯಾಚರಣೆ ನಡೆಸಿದಾಗ ಸ್ವತಃ ಫಲಾನುಭವಿಗಳು ಹೇಳಿದ್ದಾರೆ ಸರ್, ನಮ್ಮ ಹತ್ರ ದುಡ್ಡು ತಗೊಂಡಿದ್ದಾರೆ ಸರ್.
ನೋಡೋಣ ಅದನ್ನ. ಆ ಯಾರು ತಗೊಂಡಿದ್ದಾರೆ ಅಂತ ಹೇಳಿದಾರೆ.
ಸದಸ್ಯರು ಸರ್, ಗ್ರಾಮ ಪಂಚಾಯತ್ ಸದಸ್ಯರು
ಈಗ ಅದಕ್ಕೆ ಗ್ರಾಮ ಪಂಚಾಯತ್ ಸದಸ್ಯತ್ವ,
ಗ್ರಾಮ ಪಂಚಾಯತ್
ಕೊಡದೇ ಇದ್ರೆ ಕೆಲಸ ಮಾಡೋದಿಲ್ಲ ಸರ್.
ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲೋ ಒಂದ್ ಕಡೆ ಎಲ್ಲರಿಗೂ ಮಾಡಕ್ಕಿಲ್ಲ, ಎಲ್ಲೋ ಒಂದ್ ಕಡೆ ತಗೊಂಡ್ರೆ ಅದು ಉಳಿದವ್ರು ಯಾರಿಗೆ ಸಂಬಂಧ ಬರ್ತದೆ?
ಸರ್ ಇಲ್ಲ, ಅದಕ್ಕೊಂದು
ಅಂತವೇನಿದ್ರೆ ಅದನ್ನ ರದ್ದುಪಡಿಸಿ ಇದು ಅದು ಮಾಡ್ಬೇಕಾಗ್ತದೆ. ನಾವು
ಅಲ್ಲ ಸರ್, ವಸತಿ ಇಲಾಖೆಯಿಂದ ಏನಾದ್ರು ಅಲ್ಲಿಂದ ಮನೆಗಳು ಮಾರಾಟ ಆಗಿ ಅಲ್ಲಿಂದ ಮಂಜೂರಾಗಿ ಆ ಇವ್ರು ಮಾರಾಟ ಮಾಡಿ
ನೀವು ಅದನ್ನ ಸಬ್ಸ್ ಎಲ್ಲದಕ್ಕೂ ನೀವು ಅದನ್ನ ಕನೆಕ್ಷನ್ ಕೊಡಕ್ ಆಗೋದಿಲ್ಲ. ಅದನ್ನ ಯಾರೋ ಗ್ರಾಮ ಪಂಚಾಯತ್ ಸದಸ್ಯ ಅವನೊಬ್ಬ ದುಡ್ಡು ಕೇಳಿದ್ರಂತಂದ್ರ ಅದನ್ನ ಅರ್ಥ ನೀವು ವಸತಿ ಇಲಾಖೆ ಕೊಡಕ್ಕಾಗಲ್ಲ. ಆ ಗ್ರಾಮ ಪಂಚಾಯತಿ ಇದ್ರಲ್ಲಿ ದುಡ್ಡು ಕೊಡಿದ್ರೆ ಅದನ್ನ ಸಿ ಒ ಇರ್ತಾರೆ, ಜಿಲ್ಲಾಧಿಕಾರಿಗಳು ಇರ್ತಾರೆ, ನಾವು ಸರ್ಕಾರ ಅದನ್ನ ಕ್ಯಾನ್ಸಲ್ ಮಾಡಿ ಹೊಸದಾಗಿ ಕೊಡ್ತೀವಿ.
ಅಂದ್ರೆ ಸರ್ ಮೊದಲು ಹತ್ತು ಸಾವಿರ ಐದು ಸಾವಿರ ತಗೊಂಡ್ ಮಾಡ್ತಾರೆ ಸರ್, ಈಗ ಮೂವತ್ ಸಾವಿರ
ಸರ್ ಸರ್ ಈಗ ಬಿ ಆರ್ ಪಾಟೀಲ್ ಅವರು ಭ್ರಷ್ಟಾಚಾರ ನಡೆದಿದೆ ಅಂತ ಆರೋಪ ಬಿ ಆರ್ ಪಾಟೀಲ್ ಅವರು ಭ್ರಷ್ಟಾಚಾರ ನಡೀತದೆ ಅಂತ ಹೇಳಿದ್ರು ಸರ್.
ಆ
ನಿಮ್ಮ ಶಾಸಕರು ಶಾಸಕರು
ಅದು ನೋಡಿ, ಅವ್ರು ಯಾರೋ ಬಿ ಆರ್ ಪಾಟೀಲ್ ಡೈರೆಕ್ಟ್ ಆಗಿಲ್ಲ, ಯಾರೋ ಒಬ್ರು ಪಿ ಐ ಹೇಳಿದ್ದಕ್ಕೆ ಅವ್ರಿಗೇನೋ ಇದ್ರ ಇದೇ ರೀತಿ ಯಾವ್ದೋ ಗ್ರಾಮ ಪಂಚಾಯತಿ ಸದಸ್ಯರು ಹಿಂಗೆ ಹೇಳ ಹೇಳುವಂಥದ್ದು ಅಂಥದ್ದು ಯಾವುದೂ ಕೂಡ ಇಲ್ಲ.
ಸರ್, ಈಗ ಇಲ್ಲೇ
ಸರ್, ಈಗ ನಾವೇ
ಸ್ಪಷ್ಟಪಡಿಸಿದಾರೆ ಅವರೇ, ಯಾರು ನಿಮ್ಮ ಜಮೀರ್ ಅವರು ಸ್ಪಷ್ಟಪಡಿಸಿದಾರೆ, ನನಗಂಥದ್ದು ಯಾವುದು ಕೂಡ ನನಗೆ ಅವಶ್ಯಕತೆ ಇಲ್ಲ ಅಂತ ಅನ್ನೋದು ಹೇಳಿದಾರೆ ಜಮೀರ್.
ಬಿ ಆರ್
ಸರ್
ಆ ಮನೆಗಳಲ್ಲಿ ಆ ಹಣ ತಗೊಳ್ಳುವಂತ ಆ ಪರಿಸ್ಥಿತಿ ನನಗೆ ಬಂದಿಲ್ಲ ಅಂತ ಹೇಳಿದಾರೆ. ಅದಕ್ಕಿಂತ ಹೆಚ್ಚಿಂದ ಹೇಳಿದ್ರು, ಅದು ಪಾಪದ ಹಣ ಅಂತ ಹೇಳಿದ್ರು ಕೂಡ ಹೇಳಿದ್ರು.
ಸರ್, ಇನ್ನೊಂದು ಆಲಮಟ್ಟಿ.
ಸರ್ ಇಲ್ಲೇ ಚೆನ್ನಮ್ಮನ ಮೂರ್ತಿ ಇನ್ನೂ ಉದ್ಘಾಟನೆ ಆಗಿಲ್ಲ.
ಮಾಡ್ತೀವಿ ಈಗ ಸಿ ಎಂ ಅವ್ರ ಸಲ ವೇಟ್, ಸಿ ಎಂ ಕೇಳಿ, ಸಿ ಎಂ ಅವ್ರ ಸಲ ವೇಟ್ ಮಾಡ್ತೀವಿ.
ಅದ್ರ ಬಗ್ಗೆ ಏನು ಅನ್ನೋದು ಸಾರ್ವಜನಿಕ
ಕ್ಯಾಬಿನೆಟ್ ಇತ್ತಲ್ಲ, ಬರೇ ಮೂರ್ತಿ ಅಷ್ಟೇ ಅಲ್ಲ, ಮೂರ್ತಿ ನಿಮ್ಗೆ ಗೊತ್ತದ ಐವತ್ತು ವರ್ಷದಿಂದ ಇಲ್ಲಿ ಬಿದ್ದಿತ್ತದು.
ಹ್ಮ್
ನಾನು ಇಲ್ಲಿ ಜಾಗ ಕೊಡಿಸಿ ಇವತ್ತು ಅದನ್ನೇನು ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಹೇಳಿ ಇನ್ನೊಂದು ಸರ್ಕಾರ ಇತ್ತಲ್ಲ, ಅದು ಆಗ್ಲಾರ್ದಂತ ಪರಿಸ್ಥಿತಿ ಇತ್ತು ಅದು ಅಲ್ಲಿ, ಯಾಕಂದ್ರೆ ಟ್ರಾಫಿಕ್ ಇದ್ರ ಸಲುವಾಗಿ ಇಲ್ಲಿ ತಂದು ನಾನೇ ಜಾಗ ಕೊಡಿಸಿ K S R T C ಹೇಳಿ, ಗುಲ್ಬರ್ಗ ರೀಜನ್ ಕಮಿಷನರ್ ಹೇಳಿ ಆ ಜಾಗ ಕೊಡಿಸಿದ್ದೀನಿ. ಇವತ್ತು ಮೂರ್ತಿ ಆಗಿದೆ. ಅಷ್ಟೇ ಅಲ್ಲ, ಒಂದು ಹೆಜ್ಜೆ ಮುಂದೆ ಹೋಗಿ ಮೂರ್ತಿ ಹಾಕಿದ್ವಿ ಮೇಲೆ ಇದಕ್ಕೆ ರಾಣಿ ಚೆನ್ನಮ್ಮ ಅವರ ಹೆಸರನ್ನ ಇಡನು ಅಂತ ರಾಣಿ ಚೆನ್ನಮ್ಮ ಹೆಸರನ್ನು ಕೂಡ ಇಡ್ಲಿಕ್ಕೆ ನಾವು ನಿರ್ಣಯ ಮಾಡ್ಬಿಟ್ಟಿದೀವಿ. ಈಗ
Sir sir soaps and detergent ತಮಗೆ ಬರ್ತದೆ. ತಾವು ಹೇಳಿದ್ರೆ ಅದು ಒಂದು ಜಾಗ ನೋಡ್ಬೇಕು, ಜಾಗ ನೋಡಿದ್ಮೇಲೆ will start our setup ಅಲ್ಲಿ ಅದು ಎಲ್ಲಿ
ನಡೆದ ಆ ಪ್ರಕ್ರಿಯೆ ನಡೆದಿದೆ. ಈಗ ಈಗ ಕೆ ಡಿ ಬಿ ಅವರು ಸೋಪ್ಸ್ ಅಂಡ್ ಡಿಟರ್ಜೆಂಟ್ಸ್ಗೆ ಜಾಗ ಕೊಡ್ಬೇಕೀಗ.
ಸರ್, ಈಗ ಆಲ್ಮಟ್ಟಿ ಎತ್ತರ ಮಾಡ್ಲಿಕ್ಕೆ ಇವರು ಸಂಜಯ್ ರಾಠೋಡ್ ವಿರೋಧ ವ್ಯಕ್ತಪಡಿಸ್ತಾರೆ, ನಾವು ಮಹಾರಾಷ್ಟ್ರ ಹಿತ ಕಾಯ್ಬೇಕು.
ನೋಡಿ, ಅವ್ರು ಯಾರಿಗೂ ಸಂಬಂಧ ಇಲ್ಲ, ಇದು ಟ್ರಿಬ್ಯುನಲ್ ಅವಾರ್ಡ್ ಇದೆ ಏನ್ರಿ, ಅಂತಿಮ ಅದು. ಮಹಾರಾಷ್ಟ್ರದವರು ವಿರೋಧ ಮಾಡಿದ ಪ್ರಶ್ನೆ ಬರೋದಲ್ಲ. ನಾವು ಈಗ ಗೆಜೆಟ್ ನೋಟಿಫಿಕೇಶನ್ ಆಗ್ಬೇಕು ಮತ್ತು ನಾವು ಏನದಲ್ಲ ಮುಳುಗಡೆ ಆಗ್ತದಲ್ಲ, ಎಪ್ಪತ್ತೈದು ಸಾವಿರ ಎಕರೆ ಮುಳುಗಡೆ, ಇಪ್ಪತ್ತು ಹಳ್ಳಿಗಳ ಸ್ಥಳಾಂತರ, ಅದನ್ನ ಮಾಡ್ಕೊಂಡ್ಮೇಲೆ ಐನೂರ ಇಪ್ಪತ್ನಾಲ್ಕು ಮಾಡಿ ನೀರು ಇಟ್ಕೊಳ್ಳೋಕೆ ನಮ್ಗೆ ಯಾವ್ದು ತೊಂದರೆ ಇಲ್ಲ. ಗೆಜೆಟ್ ನೋಟಿಫಿಕೇಶನ್ ಹಾಕಿದ್ದು ಆಗ್ಬೇಕಾಗಿದೆ. ಮಹಾರಾಷ್ಟ್ರದಲ್ಲಿ ಖ್ಯಾತಿದಾಗ ಏನು ಹುರುಳಿಲ್ಲ, ಕೇವಲ
ಸರ್, ಎರಡು ತಿಂಗಳೊಳಗೆ ಏರ್ಪೋರ್ಟ್ ಚಾಲು ಆಗ್ತದೆ ಅಂತ ಮೊನ್ನೆ ಎಂ ಪಿ ಅವ್ರು ಹೇಳಿದ್ರು. ಎರಡು ತಿಂಗಳೊಳಗೆ ಯಾವ ಯಾವ ಹಿನ್ನೆಲೆಯಲ್ಲಿ ಹೇಳಿದ್ರು ಗೊತ್ತಿಲ್ಲ ತಮ್ಗೆ ಗೊತ್ತಿಲ್ಲ ಅಲ್ಲ?
ಅದು ಎಂ ಪಿ ಅವ್ರು ಕೇಳಿ.
ಸರ್, ಅದು ಹೊನ್ನಗನಹಳ್ಳಿ ಸರ್.
ಆದ್ರೆ ಇಷ್ಟೇ ಆದ್ರೆ ಇಷ್ಟೇ ನಾನು ಹೇಳ್ತೇನೆ, ಏರ್ಪೋರ್ಟ್ ಇದ್ರದ್ದು ನಿಮ್ಗೆ ಗೊತ್ತಿದೆ ಯಾಕಾಗಿದೆ ಅಂತೇಳಿ, ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ಇಲ್ಲಾರ್ದೆ ಆಗಿತ್ತು.
What is status what is status
ಅದನ್ನ ನಾವು ಅಟೆಂಡ್ ಮಾಡ್ತಾ ಇದೀವಿ, ಎ ಜಿ ಅವ್ರಿಗೆ ಸೆಕ್ಷನ್ ಕೊಟ್ಟಿದ್ದೀವಿ. ಈಗ ನಾವು ಅಪೀಲ್ ಕೂಡ ಫೈಲ್ ಮಾಡ್ತಾ ಇದೀವಿ ಸುಪ್ರೀಂ ಕೋರ್ಟ್ ನಲ್ಲಿ. ಅತಿ ಶೀಘ್ರದಲ್ಲಿ ಅದನ್ನ ಕೇಸನ್ನ ಇದು ಮಾಡಿಸಿದ ಮೇಲೆ ನಾವು ಉಳಿದಿದ್ದೆಲ್ಲ ಪ್ರಕ್ರಿಯೆ ನಡೆದಿದ್ದಾವೆ, ಅದನ್ನ ಮಾಡ್ತೀವಿ.
ಸರ್
ಇನ್ನು ನಿಮ್ಮ ಎಂ ಪಿ ಅವ್ರು ನಿಮ್ಮ ಎಂ ಪಿ ಅವ್ರಿಗೆ ಯಾವ ರೀತಿ ಏನು ಸುಪ್ರೀಂ ಕೋರ್ಟ್ನಾಗ ಆರ್ಗ್ಯುಮೆಂಟ್ ಮಾಡಂತ ಹೇಳ್ರಿ ಅವ್ರಿಗೆ, ಎಂ ಪಿ ಅವ್ರಿಗೆ.
sir, ಸಚಿವ ಸಂಪುಟ ಬಿಜಾಪುರದಲ್ಲಿ ಸಚಿವ ಸಂಪುಟ ಸಭೆ ಕ್ಯಾಬಿನೆಟ್.
ಸಚಿವ ಸಂಪುಟ ಸಭೆ.
ಅದ ಅದ ಅದು ಮಾಡ್ತೀವಿ ಈಗ. ಈಗ ಶೀಘ್ರದಲ್ಲೇ ಮತ್ತೆ ಮುಖ್ಯಮಂತ್ರಿಗಳ ಚರ್ಚೆ ಮಾಡಿ ನಾವು ಅದನ್ನು ಡೇಟ್ ಅಂತ ನಡು ನಡು ನಾನು ನಾನು ಕೂಡ ಇರಲಿಲ್ಲ ಹತ್ತೊಂದೈದು ದಿವಸ, ಮತ್ತು ಪ್ರಸ್ತಾವನೆಗಳು ಬಿಲ್ಡ್ ಆಗ್ಬೇಕಾಗ್ತದೆ. ನಾವು ಬರೀ ಮೀಟಿಂಗ್ ಮಾಡಿಬಿಟ್ರೆ ಇಮಿಡಿಯೇಟ್ಲಿ ಮಾಡಿದ್ರೆ ಅದೊಂದು ಪ್ರಯೋಜನ ಆಗೋದಿಲ್ಲ. ಬಹಳಷ್ಟು ಪ್ರಸ್ತಾವನೆಗಳನ್ನ ಬಿಲ್ಡಪ್ ಮಾಡಿ ನಾವು ಅದನ್ನ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ತಗೋಬೇಕು. ಇವೆಲ್ಲ ತಗೊಳ್ ತಗೊಂಡ್ರೆ ಅದು ನಮಗೆ ಕ್ಯಾಬಿನೆಟ್ ತರ್ಲಿಕ್ಕೆ ಆಗ್ತದೆ. ಅದರಿಂದ ಸ್ವಲ್ಪ ಜಿಲ್ಲೆಗೆ ಪ್ರಯೋಜನ ಆಗ್ತದೆ. ಅದೆಲ್ಲ ಇಟ್ಕೊಂಡು ಒಂದ್ ತಿಂಗಳು ತಡ ಆಗ್ಲಿ, ಸ್ವಲ್ಪ ಬಿಜಾಪುರ ಜಿಲ್ಲೆಗೆ ಉಪಯೋಗ ಆಗ್ಬೇಕು. ಆ ರೀತಿ ಪ್ರಸ್ತಾವಗಳು ಇದು ಮಾಡ್ಕೊಂಡು ಮಾಡ್ತೀವಿ.
ಸರ್ ಹೊನ್ನಗನಹಳ್ಳಿ ಹೊನ್ನಗನಹಳ್ಳಿ ರೈಲ್ವೆ ಮೇಲ್ಸೇತುವೆ ಅದಲ್ಲ, ಅದು ಉದ್ಘಾಟನೆ ಬಿಜೆಪಿ ಕಾರ್ಯಕ್ರಮದಂತ ಅವರೇ ಮಾಡ್ಬೇಕು.
ಅದರಲ್ಲಿ ರಾಜ್ಯ ಸರ್ಕಾರದ ಪಾಲಿಲ್ಲ ಅನ್ನೋದು. ಯಾವುದೇ ನಮ್ಮ ಎಂ ಪಿ ಅವರಿಗೆ ಅದೇ ಒಂದು ದೊಡ್ಡ ಸಾಧನೆ ಆಗ್ಬಿಟ್ಟದು. ಏನ್ರಿ, ಆರೋಪಿ ಅಂದ್ರೆ ಸಾಧನೆ ಆಗ್ಬಿಟ್ಟದು.
ಏನ್ರಿ ರೈಲ್ವೆ ಓವರ್ ಬ್ರಿಡ್ಜ್ ಅದು ಆಟೋಮೆಟಿಕ್ ನಡೀತಿರ್ತಾವ, ಆಗ್ತಿರ್ತಾವ. ಆಮೇಲೆ ಎಷ್ಟೋ ಓವರ್ ಬ್ರಿಡ್ಜ್ ನಾನೇ ಹಿಂದೆ ನಾನೇ ಇವತ್ತು ಆರೋಪಿಗೆ ಜಿಲ್ಲಾ ಮಂತ್ರಿಯಾಗಿ ಕ್ಯಾಬಿನೆಟ್ ನಲ್ಲಿ ಫಿಫ್ಟಿ ಪರ್ಸೆಂಟ್ ರಾಜ್ಯ ಸರ್ಕಾರ ಕೊಡ್ತೀವಿ. ಹಿಂದೆ ಮಾಡಕೊಂಡಿದ್ರಲ್ಲ ಹೇಗೆ, ನಾನೇ ಹೋದೆ ಮತ್ತೆ ಅದಕ್ಕೆ ರಾಜ್ಯ ಸರ್ಕಾರ ಫಿಫ್ಟಿ ಪರ್ಸೆಂಟ್ ಇರ್ತದ, ಕೇಂದ್ರ ಸರ್ಕಾರ ಫಿಫ್ಟಿ ಪರ್ಸೆಂಟ್ ಇರ್ತದ, ಕೆಲವೊಂದು ಬರೇ ಕೇಂದ್ರ ಸರ್ಕಾರದ್ದು ಇರ್ತದ, ಇಲ್ಲ ಅಂತ ನೋಡ್ಕೊಡಲ್ಲ. ಆದ್ರ ನಮ್ಮ ಸಂಸದರಿಗೆ ಪಾಪ ಬೇರೆ ಏನು ಇಲ್ಲ ಹೇಳ್ಕೊಳಕ್ಕೆ, ಬರೀ ಆರೋಪಿ ಆರೋಪಿ ಸಂಸದರು.
ತಮಗೇನು ಕಾಲ್ ಮಾಡಿದ್ರಂತ ತಾವು ನಿಮ್ಗೆ ಸರ್?
ಯಾರಿಗೆ ನನ್ ಕಾಲ್ ಮಾಡಿರತ್ತ?
ಉದ್ಘಾಟನೆ, ಹಾ, ಉದ್ಘಾಟನೆ ಆಹ್ವಾನ.
ಮೂರ್ನಾಲ್ಕು ಸಾರಿ ಕಾಲ್ ಮಾಡಿದ್ರು, ಅಥವಾ ನೀವು ಅದಕ್ಕೆ ಟೈಮಿಂಗ್ ಕೊಟ್ಟಿಲ್ಲ ಅಂತ ಬರಕ್ಕೆ.
ನನ್ ಟೈಮ್ ನನ್ ಕಾಲ್ ಮಾಡಿ ಮಾತಾಡಿಲ್ಲಪ್ಪ, ಮತ್ತೆ ಕಾಲ್ ಮಾಡಿದ್ರೆ ಗೊತ್ತಿಲ್ಲ ನನಗೆ.